Karthika ಮಾಸದ ಜಪಯಜ್ಞಕ್ಕೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ದಿನ ಇಪ್ಪತ್ನಾಲ್ಕರ ಜಪ ಓಂ ಅಶ್ವತ್ಥಾಯ ನಮಃ, ಓಂ ಅಶ್ವತ್ಥಾಯ ನಮಃ, ಓಂ ಅಶ್ವತ್ಥಾಯ ನಮಃ. ಕಾರ್ತಿಕ ಮಾಸದಲ್ಲಿ ಅರಳಿ ಮರ, ಅಶ್ವತ್ಥ ಮರ ಈ ಪೂಜೆ ಮಾಡೋದು ಬಹಳ ಶ್ರೇಯಸ್ಕರ ಅಂತ ಹೇಳಲಾಗತ್ತೆ. ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡಿ ಅರಳಿ ಮರಕ್ಕೆ ಹಾಲು ಬೆರೆಸಿದ ನೀರನ್ನು ಅರ್ಪಿಸಬೇಕು. ಹಾಲು ಬೆರೆಸಿದ ನೀರು ಅಂದರೆ ಒಂದು ಲೋಟ ನೀರಿದ್ದರೆ ಅದಕ್ಕೆ ಒಂದು ಒಂದು ಹತ್ತು ಡ್ರಾಪಷ್ಟು ಹಾಲು, ಈ ರೀತಿ ಅಂದರೆ ನೀರಿಗೆ ಹಾಲನ್ನು ಬೆರೆಸಬೇಕು. ಈ ರೀತಿಯ ಹಾಲು ಬೆರೆಸಿದ ನೀರನ್ನು ಅರ್ಪಣೆ ಮಾಡಬೇಕು. ದೀಪ ಹಚ್ಚಿ ಪೂಜೆ ಮಾಡಬೇಕು. ಮರಕ್ಕೆ ಪ್ರದಕ್ಷಿಣೆ ಹಾಕಿ ಮಂತ್ರಗಳನ್ನು ಪಠಿಸಬೇಕು. ಮಂತ್ರ ಅಂದಾಗ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯತೆ ನಮಃ ಅಂತ ಈ ಮಂತ್ರವನ್ನು ಹೇಳ್ಕೊಂಡು ಪ್ರದಕ್ಷಿಣೆ ಮಾಡಬೇಕು. ಅರಳಿ ಮರನ ಪೂಜಿಸೋದ್ರಿಂದ ಏನಾಗುತ್ತಪ್ಪ ಅಂದರೆ ಶನಿ ದೋಷ ನಿವಾರಣೆ ಆಗುತ್ತೆ, ಎಲ್ಲ ರೀತಿಯ ಸಮಸ್ಯೆಗಳು ದೂರ ಆಗುತ್ತೆ. ಅದಕ್ಕೋಸ್ಕರ ಅರಳಿ ಮರದ ಪೂಜೆಯನ್ನು ಕಾರ್ತಿಕ ಮಾಸದಲ್ಲಿ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಹೇಗೆ ಮಾಡಬೇಕಪ್ಪ ಅಂತಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸಾಧ್ಯ ಆದರೆ ತಣ್ಣೀರಿನ ಸ್ನಾನ ಮಾಡಬೇಕು. ಅರಳಿ ಮರದ ಮುಂದೆ ದೀಪವನ್ನು ಹಚ್ಚಬೇಕು. ಸಂಜೆ ಹಚ್ಚಿದ್ರೂ ಕೂಡ ವಿಶೇಷವಾಗಿ ಮಂಗಳಕರ ಅಂತ ಹೇಳಲಾಗುತ್ತೆ. ಆಗಲೇ ಹೇಳ್ದಂಗೆ ಹಾಲನ್ನು ಬೆರೆಸಿದ ನೀರನ್ನು ಅರ್ಪಣೆ ಮಾಡಬೇಕು. ಅರಳಿ ಮರಕ್ಕೆ ಪಂಚೋಪಚಾರ ಪೂಜೆಯನ್ನು ಮಾಡಬೇಕು. ಮತ್ತು ಏಳು ಪ್ರದಕ್ಷಿಣೆ ಹಾಕೋದ್ರಿಂದ ಅದೃಷ್ಟ ಮತ್ತು ಸಮೃದ್ಧಿ ಲಭಿಸತ್ತೆ. ಅರಳಿ ಮರದ ಕೆಳಗೆ ದೀಪ ಬೆಳಗಿಸಿದ ನಂತರ ನಾನು ಆಗಲೇ ಹೇಳಿದ ಮಂತ್ರವನ್ನು ಪಠಿಸಿ. ಅರಳಿ ಮರದಲ್ಲಿ ಶ್ರೀಕೃಷ್ಣನ ವಾಸ ಇದೆ ಅಂತ ಹೇಳ್ತಾರೆ. ಈ ಮರವನ್ನು ಪೂಜೆ ಮಾಡೋದ್ರಿಂದ ಕೃಷ್ಣನ ಕರುಣೆ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಶನಿದೇವ ಅರಳಿ ಮರ ಪೂಜಿಸೋರ್ಗೆ ಶನಿ ದೋಷವನ್ನು ನಿವಾರಣೆ ಮಾಡ್ತಾನಂತೆ. ಅರಳಿ ಮರನ ಪೂಜಿಸೋದ್ರಿಂದ ಪೂರ್ವಜರ ಆಶೀರ್ವಾದ ಸಿಗುತ್ತೆ, ಪಿತೃದೋಷ ನಿವಾರಣೆ ಆಗುತ್ತೆ. ಅರಳಿ ಮರನ ಪೂಜಿಸೋದ್ರಿಂದ ಜೀವನದಲ್ಲಿ ಶಾಂತಿ ಸಿಗುತ್ತೆ. ಮತ್ತು ಇವೆಲ್ಲ ಒಳ್ಳೆಯದು ಅಂತ ಹೇಳಿ ಎಲ್ಲ ಹೇಳ್ತಾ ಇದ್ದೀವಲ್ಲ, ಮತ್ತು ಈ ಪೂಜೆ ಸಮಯದಲ್ಲಿ ಏನೇನು ಮಾಡಬಾರ್ದು ಅಂತ ಹೇಳಿದ್ರೆ ಭಾನುವಾರ ಅರಳಿ ಮರ ಪೂಜೆ ಮಾಡೋದನ್ನು ತಪ್ಪಿಸ್ಬೇಕು ಅಂತ ಹೇಳ್ತಾರೆ. ಯಾಕೆ ಅಂದರೆ ಆ ದಿನ ಅರಳಿ ಮರದಲ್ಲಿ ದೇವರುಗಳ ವಾಸ ಇರೋದಿಲ್ಲ ಅನ್ನುವ ನಂಬಿಕೆಯನ್ನು ಇದೆ, ಅಂದರೆ ನಂಬಿಕೆ ಇದೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಭಾನುವಾರ ಆ ಪೂಜೆಯನ್ನು ಮಾಡಬಾರ್ದು ಅಂತ ಹೇಳಲಾಗುತ್ತೆ. ಇನ್ನು ಈ ಅರಳಿ ಮರದ ವಿಶೇಷತೆಗಳನ್ನು ಎಲ್ಲ ಹೇಳಿದೆ ಅಲ್ವಾ? ಅದಕ್ಕೋಸ್ಕರ ಈ ಅರಳಿ ಅಂದರೆ ಯಾವ ಮರವನ್ನು ಪೂಜಿಸದೆ ಇದ್ದರೂ ಪರವಾಗಿಲ್ಲ, ಅರಳಿ ಮರವನ್ನು ಪೂಜಿಸಬೇಕು. ಇದು ಪೂಜನೀಯ, ಪವಿತ್ರ ಅಂತ ಹೇಳಲಾಗುತ್ತೆ. ಯಾಕಂದರೆ ತ್ರಿಮೂರ್ತಿ ಸ್ವರೂಪದ ಅರಳಿ ಮರ ಅಂತ ಹೇಳ್ತಾರೆ. ಇದನ್ನು ಬ್ರಹ್ಮ ವೃಕ್ಷ ಅಂತ ಹೇಳ್ತಾರೆ. ಪ್ರಾಚೀನ ಕಾಲದಿಂದನೂ ಅರಳಿ ಮರವನ್ನು ಪೂಜಿಸ್ಕೊಂಡು ಬಂದಿದ್ದಾರೆ. ಮತ್ತು ಅರಳಿ ಮರಕ್ಕೆ ಪ್ರತಿದಿನ ನೀರು ಕೊಡೋದು, ಇಲ್ಲ ಅದು ಸಾಧ್ಯ ಆದರೆ ಶನಿವಾರ ಕೊಟ್ಟರೆ ಶನಿಯ ಕೋಪ ಕಮ್ಮಿ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಮತ್ತು ಪ್ರಾತಃ ಕಾಲದಲ್ಲಿ ಅರಳಿ ಮರಕ್ಕೆ ನೀರು ಹಾಕಿದ್ರೆ ಎಲ್ಲ ತೊಂದರೆಗಳು ಪರಿಹಾರ ಆಗುತ್ತೆ ಅಂತ ಕೂಡ ಹೇಳಲಾಗತ್ತೆ. ಈ ಅರ ಪದ್ಮಪುರಾಣದ ಪ್ರಕಾರ ಪಾರ್ವತಿಯ ಶಾಪದಿಂದ ಅರಳಿ ಮರ ಹುಟ್ಟು, ಅಂದರೆ ವಿಷ್ಣುವಿನ ರೂಪನೇ ಅರಳಿ ಮರ ಅಂತ ಹೇಳ್ತಾರೆ. ಸೋಮಾವತಿ ಅಮಾವಾಸ್ಯೆಯ ದಿವಸ ವಿಷ್ಣು ಮತ್ತು ಲಕ್ಷ್ಮಿ ಪ್ರತ್ಯಕ್ಷ ಆಗಿ ಅರಳಿ ಮರದಲ್ಲಿ ನೆಲೆಸ್ತಾರೆ ಅಂತ ಕೂಡ ಹೇಳ್ತಾರೆ. ಯಾರು ಅರಳಿ ಮರವನ್ನು ಕಡಿತಾರೋ ಅವರು ಪಾಪದ ಹೊರೆಯನ್ನು ಹೊತ್ಕೊತಾರೆ ಅಂತ ಉಪನಿಷತ್ತಲ್ಲಿ ಉಲ್ಲೇಖಿಸಲಾಗಿದೆ. ಸ್ಕಾಂದ ಪುರಾಣದಲ್ಲಿ ವಿಷ್ಣು ಅರಳಿ ಮರದ ಬೇರುಗಳಲ್ಲಿ ನೆಲೆಸಿದ್ದಾನೆ. ಕೇಶವ ಕಾಂಡದಲ್ಲಿ, ಹರಿ ಎಲೆಗಳಲ್ಲಿ, ನಾರಾಯಣ ಕೊಂಬೆಗಳಲ್ಲಿ ನೆಲೆಸಿದ್ದಾನೆ ಅಂತ ಹೇಳಲಾಗತ್ತೆ. ಮತ್ತು ಇದನ್ನು ಪೂಜಿಸೋದ್ರಿಂದ, ನೀರನ್ನು ಅರ್ಪಣೆ ಮಾಡೋದ್ರಿಂದ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಮತ್ತು ಯಾವ ಮನೆಯಲ್ಲಿ ಅರಳಿ ಮರ ಇರುತ್ತೋ ಆ ಕುಟುಂಬ ದೇವರ ಆಶೀರ್ವಾದ ಮತ್ತು ಸಮೃದ್ಧಿ ಪಡ್ಕೊಳ್ಳುತ್ತೆ ಅಂತ ಹೇಳಲಾಗುತ್ತೆ. ಸ್ಕಾಂದ ಪುರಾಣದಲ್ಲಿ ಮಕ್ಕಳಿಲ್ಲದೆ ಇರೋರು ಅರಳಿ ಮರವನ್ನು ಪ್ರದಕ್ಷಿಣೆ ಹಾಕೋದ್ರಿಂದ ಒಂದು ಮಂಡಲಗಳ ಕಾಲ ಮಗು ಹುಟ್ಟತ್ತೆ, ಮಗುವಾಗುವಂಥ ಒಂದು ಅವ್ರಿಗೆ ಶಕ್ತಿ ಬರುತ್ತೆ ಅಂತ ಹೇಳ್ತಾರೆ. ಮತ್ತು ಭಗವಾನ್ ಬುದ್ಧ ಕೂಡ ಈ ಮರದ ಕೆಳಗೆ ಕುಳಿತುಕೊಂಡು ಜ್ಞಾನೋದಯ ಪಡೆದ ಅಂತ ಕೂಡ ಹೇಳಲಾಗತ್ತೆ. ಮತ್ತು ರಾತ್ರಿಯಲ್ಲಿ ವಿಜ್ಞಾನದ ಪ್ರಕಾರ ರಾತ್ರಿಯಲ್ಲಿ ಅರಳಿ ಮರದಿಂದ ಇಂಗಾಲದ ಡೈಆಕ್ಸೈಡ್ ಹೆಚ್ಚಿನ ಪ್ರಮಾಣದಲ್ಲಿ ಹೊರಬರುತ್ತಂತೆ. ಅರಳಿ ಮರದ ಎಲೆಗಳು ದಟ್ಟವಾಗಿರುತ್ತೆ, ಅದಕ್ಕೋಸ್ಕರ ಆ ಮರದ ಈ ಮರದ ಕೆಳಗೆ ರಾತ್ರಿ ಸಮಯದಲ್ಲಿ ಇರಬಾರ್ದು ಅಂತ ಹೇಳ್ತಾರೆ. ಮತ್ತು ಜ್ಯೋತಿಷ್ಯದ ಪ್ರಕಾರ ಲಕ್ಷ್ಮೀದೇವಿ ಸಹೋದರಿ ಆ ಲಕ್ಷ್ಮೀ ರಾತ್ರಿಯಲ್ಲಿ ಇರ್ತಾಳೆ, ನಿಮಗೆ ಒಳ್ಳೆಯದಾಗಲ್ಲ ಅಂತ ಕೂಡ ಹೇಳಲಾಗತ್ತೆ. ಶನಿವಾರ ಶನಿದೇವನ ಆರಾಧನೆಗೆ ಮೀಸಲಾಗಿರೋ ವಾರ ಅಲ್ವಾ? ಈ ದಿನ ಅರಳಿ ಮರ ಪೂಜಿಸಿ ನೀರನ್ನು ಅರ್ಪಿಸಿದ್ರೆ ಸಾಡೆ ಸಾತಿ ಈ ಥರ ಶನಿದು ಏನೇ ಪ್ರಾಬ್ಲಮ್ಸ್ ಇರಲಿ ಮುಕ್ತರಾಗ್ತಾರೆ ಅಂತ ಹೇಳಲಾಗುತ್ತೆ. ಶನಿಯನ್ನು ಶಾಂತ ಮಾಡೋದಕ್ಕೆ ಶನಿವಾರದಂದು ಅರಳಿ ಮರದ ಬಳಿ ತುಪ್ಪದ ದೀಪ ಹಚ್ಚಿ ನೀರನ್ನು ಅರ್ಪಿಸಿದ್ರೆ ಕೂಡ ಶನಿಯ ಒಂದು ಆಶೀರ್ವಾದ ಸಿಗತ್ತೆ ಅಂತ ಹೇಳಲಾಗತ್ತೆ. ಮತ್ತು ಕಾರ್ತಿಕ ಮಾಸದಲ್ಲಿ ಮಾಡಿಬಿಟ್ರೆ ಒಂದು ಎಷ್ಟು ದೇವರುಗಳ ಒಂದು ಆಶೀರ್ವಾದ ಸಿಗುತ್ತೆ ಅಂದರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಎಲ್ಲ ದೇವರುಗಳ ಆಶೀರ್ವಾದ ಅರಳಿ ಮರದಲ್ಲಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಆದ್ದರಿಂದ ಕಾರ್ತಿಕ ಮಾಸದಲ್ಲಿ ಅರಳಿ ಮರದ ಪೂಜೆನೋ ಪ್ರದಕ್ಷಿಣೆನೋ ದೀಪ ಹಚ್ಚೋದು ಏನಾದರೂ ಒಂದನ್ನು ಮಾಡಿ ಅಂತ ಹೇಳ್ತಾ, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.